ಮೊದಲನೆಯದಾಗಿ ವಿದ್ಯಾರ್ಥಿ ಜೀವನದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಹಲವಾರು ವಿದ್ಯಾರ್ಥಿ ಹೋರಾಟಗಳಲ್ಲಿ ಭಾಗಿಯಾಗಿದ್ದೇನೆ. ನಂತರ ದಲಿತ ಸಂಘರ್ಷ ಸಮಿತಿ ಹೋರಾಟಗಳಲ್ಲಿ ಹಾಗೂ ಶಿಕ್ಷಕರ ಹಾಗೂ ನೌಕರರ ನ್ಯಾಯಕ್ಕಾಗಿ ಹೋರಾಟ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಎರಡು ಸಾವಿರದ ಆರರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಸಂಘಟನೆಗಳ ಸ್ಥಾಪನೆ, ನಂತರ ಜಿಲ್ಲಾ ಉಪನಿರ್ದೇಶಕ ಕಚೇರಿಯಲ್ಲಿ, ಎಲ್ಲ ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗಳಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನು ಸಂಘಟನೆಗಳ ಮೂಲಕ ಅಳವಡಿಸಿರುವುದು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ chikkaballapura ತಾಲೂಕಿನ ಖಾಸಗಿ ಹಾಗೂ ಸರ್ಕಾರಿ ಶಾಲೆಗಳಿಗೆ, ಕಾಲೇಜುಗಳಿಗೆ ಸಂವಿಧಾನ ಪ್ರಸ್ತಾವನೆಯನ್ನು ಕಾರ್ಯಕ್ರಮ ಮಾಡಿ ಜಿಲ್ಲಾ ನಾಲ್ಕು ನ್ಯಾಯಾಧೀಶರನ್ನ ಹಾಗೂ ಜಿಲ್ಲಾಡಳಿತವನ್ನು ಕರೆದು ಎಲ್ಲ ಶಾಲಾ ಕಾಲೇಜುಗಳಿಗೆ ತಮ್ಮ ಸಂಘಟನೆಯಿಂದ ವಿತರಿಸಲಾಯಿತು. ನಂತರ ಸಂಘದಿಂದಲೇ ನೌಕರರ ಅಧ್ಯಕ್ಷರಾದ ಹರೀಶ್ ರವರ ನೇತೃತ್ವದಲ್ಲಿ ಎಲ್ಲ ನೌಕರರು ಸೇರಿ ಬುದ್ಧ ಜಯಂತಿ ಆಚರಿಸಲಾಯಿತು. ನಂತರ ಸಂವಿಧಾನ ಜಾಥಾ ಜಿಲ್ಲಾಡಳಿತ ಚಿಕ್ಕಬಳ್ಳಾಪುರಕ್ಕೆ ತಂದಾಗ ಆ ಜಾತಕದಲ್ಲಿ chikkaballapura ತಾಲೂಕಿನ ಎಲ್ಲ ಪಂಚಾಯಿತಿಗಳಿಗೆ ಅಂಬೇಡ್ಕರ್ ರಥದ ಹಿಂದೆ ಹೋಗಲಾಯಿತು. ನಂತರ ಆಯಾ ಪಂಚಾಯಿತಿಯ ಸಂವಿಧಾನ ಜಾಥೆಗೆ ಎಲ್ಲ ಶಿಕ್ಷಕರನ್ನು ಸಜ್ಜುಗೊಳಿಸಿ ಸ್ವಾಗತಿಸಲಾಯಿತು. ನಂತರ ಕಂದವಾರ ಶಾಲೆಯಲ್ಲಿ ಗ್ರಾಮ ಮಟ್ಟಕ್ಕೆ ಸಂವಿಧಾನ ಜಾಥಾವನ್ನು ಮಕ್ಕಳಿಂದ ಹಮ್ಮಿಕೊಳ್ಳಲಾಯಿತು. ಇನ್ನು ಹಲವಾರು ಸಾಮಾಜಿಕ ಕಳಕಳಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾ ಜಿಲ್ಲಾ ನೌಕರ ಉಪಾಧ್ಯಕ್ಷನಾಗಿ, ಶಿಕ್ಷಕರ ನಿರ್ದೇಶಕನಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಸಿರುತ್ತೇನೆ. ಆದ್ದರಿಂದ ಜಿಲ್ಲೆಯ ಶಿಕ್ಷಕರ ಹಾಗೂ ನೌಕರರಿಗೆ ಅನ್ಯಾಯವಾದಾಗ ಹೋರಾಟಗಳ ಮೂಲಕ ನ್ಯಾಯವನ್ನು ದೊರಕಿಸಿ ಕೊಟ್ಟಿರುತ್ತೇನೆ. ನಾನು ಸದಾ ಬುದ್ಧ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಸಾಗುತ್ತಿದ್ದೇನೆ. ಈ ದಿನ ಜಿಲ್ಲಾಡಳಿತ ನನ್ನನ್ನು ಗುರುತಿಸಿ ಜಿಲ್ಲಾ ಮಟ್ಟದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಅವರು ಆಯ್ಕೆ ಮಾಡಿರುತ್ತಾರೆ.